ನಮಸ್ಕಾರ, ನಾನು ಬಸವರಾಜ್ ಮಾಮನಿ, ಯಾದಗಿರಿ ಜಿಲ್ಲೆಯಿಂದ. ಆ, ನಮ್ಮ ವಿಶೇಷವಾಗಿ ಯಾದಗಿರಿ ಜಿಲ್ಲೆಯ ಮಹಾಜನತೆಗೆ ಅಥವಾ ಯಾದಗಿರಿ ಜಿಲ್ಲೆಯ ಜನತೆಗೆ ನಾನು ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಆನೆಕಾಲು ರೋಗ ಜಾಸ್ತಿ ಇದೆ. ದಯವಿಟ್ಟು ಇದನ್ನು ನಾವು ಸರಿಪಡಿಸ್ಕೋಬೇಕು ಅಥವಾ ಹೋಗಲಾಡಿಸ್ಬೇಕಂತಂದ್ರೆ ನಾವು ಮಾಡತಕ್ಕಂಥ ಕೆಲಸ ಏನಂತಂದ್ರೆ, ಸೊಳ್ಳೆಗಳು ಕಚ್ಚದ ಹಾಗೆ ನಾವು ನೋಡ್ಕೋಬೇಕಾಗ್ತದೆ. ಆ, ಆನೆಕಾಲು ರೋಗ ಬರೋದೇ ಸೊಳ್ಳೆ ಕಚ್ಚೋದ್ರಿಂದ. ಅದು ವಿಶೇಷವಾಗಿ ದೋರ್ಮಳ್ಳಿ ಈ ಭಾಗದಲ್ಲಿ ಜಾಸ್ತಿ ಇದೆ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ. ಅದಕ್ಕ ನಾನು ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ಆನೆಕಲ್ಲು ರೋಗದ ಒಂದು ಟ್ಯಾಬ್ಲೆಟ್ಸ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ದಯವಿಟ್ಟು ಆ ಟ್ಯಾಬ್ಲೆಟ್ ಅನ್ನು ಎಲ್ಲರೂ ತಗೊಳ್ರಿ, ಮಕ್ಕಳು ಹಿಡ್ಕೊಂಡು ಎಲ್ಲರೂ ತಗೊಳ್ರಿ. ಆ ತಗೊಳ್ಳೋದ್ರಿಂದ ಏನೂ ಸೈಡ್ ಎಫೆಕ್ಟ್ ಇಲ್ಲ. ಅಚಾನಕ್ಕಾಗಿ ವಾಂತಿ ಆಗೋದು ಆ ತರ ಆದ್ರೆ ಗಾಬರಿ ಆಗುವಂತ ಅವಶ್ಯಕತೆ ಇಲ್ಲ. ಅದಕ್ಕೆ ಗಾಬರಿಯಾಗಿ ಇನ್ನೊಬ್ರಿಗೆ ಹೇಳ್ತಕ್ಕಂಥದ್ದು ಕೆಲಸಗಳನ್ನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅದು ನಮ್ಮ ಏನು ಕೊಡೋದು, ಆ ವೈದ್ಯರು ನಮ್ಮ ಒಳ್ಳೇದಕ್ಕಾಗಿ ಕೊಡ್ತಾರೆ. ಆ ಬಹಳ ಸಲ ನಾನು ಕೇಳಿದ್ದೀನಿ ನ- ನಮ್ಮ ಸ್ನೇಹಿತರ ಕಡೆಯಿಂದ, ಟ್ಯಾಬ್ಲೆಟ್ಸ್ ಕೊಡುವಂತ ಸಂದರ್ಭದಲ್ಲಿ ಟ್ಯಾಬ್ಲೆಟ್ಸ್ ಕೈಯಿಂದ ಕೂಡ ಇಸ್ಕೊಳ್ಳೋದಿಲ್ಲ, ಅಲ್ಲಿ ಇಟ್ಟು ಹೋಗಂತಾರೆ ನಮ್ಮ ಕಡೆ ಮಂದಿ. ಅಲ್ಲಿ ಇಟ್ಟು ಹೋಗೋಣ ಆಮೇಲೆ ತೊಗೊಂತು ಅಂತಂದು ಬಿಸಾಕುವಂತ ಕೆಲಸ ಮಾಡ್ತಾರೆ. ದಯವಿಟ್ಟು ಆ ಕೆಲಸಗಳನ್ನು ಮಾಡಬೇಡಿ. ಟ್ಯಾಬ್ಲೆಟ್, ಆನೆಕಲ್ ರೋಗದ ಟ್ಯಾಬ್ಲೆಟ್ ಅನ್ನು ತೆಗೆದುಕೊಳ್ಳೋದ್ರಿಂದ ಅದು ನಿಮಗೆ ಒಳ್ಳೇದಾಗ್ತದೆ, ನಮಗೂ ಮುಂದಿನ ಪೀಳಿಗೆ ಕೂಡ ಒಳ್ಳೇದಾಗ್ತಂತ ಈ ಸಂದರ್ಭ ಹೇಳ್ತಾ, ಕಂಪಲ್ಸರಿ ಆನೆಕಾಲ್ ರೋಗದ ಟ್ಯಾಬ್ಲೆಟ್ ಅನ್ನು ತೆಗೆದುಕೊಂಡು february ಹತ್ತರಿಂದ ಇದು ಸಾಮೂಹಿಕವಾಗಿ ಎಲ್ಲಾ ಕಡೆ ಕೊಡ್ತಕ್ಕಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲ ಯಾದಗಿರಿ ಜಿಲ್ಲೆಯ ಜನ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತೇನೆ. ನಮಸ್ಕಾರ.